ಡಾನ್ಸ್ಗಿಂತ ಜಾಸ್ತಿ ಹೇರ್ ಸ್ಟೈಲಿಗೆ ಫ್ಯಾನ್ ಇದ್ದಾರೆ. ಎಲ್ಲ ಬಂದು ಹೇರ್ ಚೆನ್ನಾಗಿದೆ ಅಂತ. ಕೆಲವೊಮ್ಮೆ ನನಗೆ ಸೆಲ್ಫ್ ಡೌಟ್ ಆಗ್ತದೆ, ಇವ್ರನ್ನ ಡಾನ್ಸ್ ನೋಡ್ತಿದ್ದಾರೆ, ಹೇರ್ ನೋಡ್ತಿದ್ದಾರೆ ಅಂತ. ಇದು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಕೆಲವೊಮ್ಮೆ. ಅಂದರೆ I can tie a pony, ಕೆಲವೊಮ್ಮೆ ಹೀಗೆ ಇರ್ತದೆ ಹೇರ್ ಸ್ಟೈಲ್, ಕೆಲವೊಮ್ಮೆ ಹೆಡ್ ಬ್ಯಾಂಡ್ ಹಾಕ್ತೇನೆ, ಕೆಲವೊಮ್ಮೆ ಕ್ಯಾಪ್ ಹಾಕ್ತೇನೆ.
Yes, yes, yes. Hmm.
ಸೊ ನಾನು ಇವಾಗಲೂ ಡಾನ್ಸನ್ನು ಸೀರಿಯಸ್ ಆಗಿ ಮಾಡ್ತಿಲ್ಲ. I am just doing it for fun.
Yeah.
I came here as a production guy to Abbayya Nadu studio.
Hmm.
ಅಂದರೆ ಈ ಪ್ರಾಪ್ಸ್ ಮಾಡೋದು ಮತ್ತು ಡಾನ್ಸರ್ಸ್ದು ಲಗೇಜ್ ಎತ್ತೋದು.
Hmm, hmm, hmm.
So I came here like that. ಅಂದರೆ it was a good opportunity for me.
Yeah. Hmm.
And when it comes to proper you know foundations about styles or anything, ನನಗೆ ಚೆನ್ನೈಲಿ ಟ್ರೈನಿಂಗ್ ಸಿಕ್ತು. So I was a part of Dance Tamizha Dance ಅದು Show.
Hmm. Yes.
ಅದರದ್ದು ಅದು ನನ್ನ life first show. Host announce ಮಾಡಿದ್ದಾರೆ. ನಾನು ನಾನು ಈಗ ಫಸ್ಟ್ ಸೆಲೆಕ್ಟ್ ಆಗಿದೆ ನಾನು. ಸೊ ನಾನು ಹೇಗೆ ಬಿಹೇವ್ ಮಾಡಬೇಕು? I was so happy and excited.
Yeah, yeah, yeah.
No, okay, yeah, Kaushik got selected, whatever she announce. ನಾನು ಸೀದಾ ಎದ್ದೆ ಹೋದೆ ಸ್ಟೇಜಿಗೆ.
<laughs> ನೀವ್ ಅಂತಿದ್ರಿ ಕೂಡ ಸೆವೆಂಟೀನ್ ಇಯರ್ಸ್ಗೆ you were in Chennai, ಹೊಸ ಜಾಗ, ಹೊಸ ಭಾಷೆ ಜೊತೆ you are working.
ಹ್ಞೂ ಹ್ಞೂ ಹ್ಞೂ
ಈ ಟೈಮಲ್ಲಿ ಅಥವಾ ಡಾನ್ಸ್ ಬಗ್ಗೆ ನಿಮ್ಮ ಇಂಟ್ರೆಸ್ಟ್ ಇದ್ದಾಗ್ಲಿಂದನೂ ಪೇರೆಂಟ್ಸ್ ಏನ್ ಹೇಳ್ತಿದ್ರು, ಎಷ್ಟು ಮಟ್ಟಿಗೆ ಸಪೋರ್ಟಿವ್ ಅವ್ರು ಬರ್ದೆ ಲೈಕ್ ಎಜುಕೇಶನ್ ಅನ್ನೋದೆಲ್ಲ?
ಹಾಂ ಹಾಂ No no I understand, I completely understand.
ಹ್ಮ್.
ಅಂದರೆ ನಾನು ಯಾವತ್ತೂ ಪೇರೆಂಟ್ಸನ್ನು ಬ್ಲೇಮ್ ಮಾಡಲಿಕ್ಕೆ ಹೋಗೋದಿಲ್ಲ ಈ ವಿಷಯದಲ್ಲಿ. ಅಂದರೆ ನಾನು ಕೇಳಿದ್ದೇನೆ ತುಂಬ ಆರ್ಟಿಸ್ಟ್ ಅವ್ರು ನಮಗೆ ಸಪೋರ್ಟ್ ಮಾಡಿಲ್ಲ, ಆದರೂ ನಾವು ಕಷ್ಟಪಟ್ಟಿದ್ದೇವೆ.
ಹೌದು.
There is no topic, ಆ ಥರ ಏನಿಲ್ಲ. ಅಂದರೆ ಅವರಿಗೆ ಅವೇರ್ನೆಸ್ ಇಲ್ಲ. ಸಿ, ಅವರು ಬೆಳೆದದ್ದು ವಾತಾವರಣದಲ್ಲಿ ಈ ಥರ ಇರಲಿಲ್ಲ.
ಹ್ಮ್. ಹ್ಮ್.
There was nothing concept called dance, singing, art, reality show, shooting.
Reality show.
So when you don't know, you don't know. When you don't know, people start hating or ಇದು people start like okay ಬೇಡ, ರಿಸ್ಕ್ ಅಲ್ಲ.
Doubting.
ಇವಾಗಾದ್ರೆ parents will be like, I understand, ಮಕ್ಕಳಿಗೆ ಒಂದು ಸೆಕ್ಯೂರ್ ಜಾಬ್ ಬೇಕು, ಸೆಕ್ಯೂರ್ ಸ್ಯಾಲ್ರಿ ಬೇಕು, ಒಳ್ಳೇದಕ್ಕೆ ತಾನೇ ಥಿಂಕ್ ಮಾಡೋದು ಅವರು. So initially when I told my parents that you know ನನಗೆ ಡಾನ್ಸ್ ಕ್ಲಾಸಿಗೆ ಹೋಗಬೇಕು ಈ ಥರ ಹೇಳುವಾಗ, ಅಫ್ಕೋರ್ಸ್ ಯಾರು ಇದು ಅಂದರೆ ಸಪೋರ್ಟ್ ಮಾಡಿದರು.
ಹೌದು. ಹ್ಮ್. ಹ್ಮ್.
ಅಂದರೆ ಡಾನ್ಸನ್ನು ನಾನು ಪ್ರೊಫೆಷನ್ ಆಗಿ ತಗೊಳ್ಬೇಕಂತ ಹೇಳುವಾಗ ಇನಿಷಿಯಲಿ ಅಫ್ಕೋರ್ಸ್ ಎಲ್ಲರೂ ಏನೋ ಬೇಡ ಅಂತ ಹೇಳಿದ್ರು, ಎಕ್ಸೆಪ್ಟ್ my siblings, ಅಣ್ಣ ಮತ್ತು ಅಕ್ಕ ಬಿಟ್ಟು ಆಲ್ಮೋಸ್ಟ್.
ಹ್ಮ್.
ಅಂದರೆ ಒಂಚೂರು they were not happy. But I don't say that it's wrong. ಅಂದರೆ ತಪ್ಪಲ್ಲ, ಅವ್ರಿಗೆ ಗೊತ್ತಿಲ್ಲ.
Yeah, yeah.
When they don't know, it's it's not a fault, no.
Yes.
So that in that case it's my responsibility to prove that I am able to do that.
Hmm. Hmm, hmm.
So ಫಸ್ಟಿಗೆ ಸಪೋರ್ಟ್ ಇರಲಿಲ್ಲ, but after coming back from Chennai slowly ಅವರಿಗೆ ನನ್ನ ಮೇಲೆ ಟ್ರಸ್ಟ್ ಬಂತು. ಬಟ್ ಅವಾಗ ಏನಾಯಿತು, ನನ್ನ ನಾನು ಕಾಲೇಜ್ ಡ್ರಾಪ್ ಔಟ್ ಮಾಡಿದೆ.
Hmm. Hmm.
ಸೊ ಗ್ರಾಜುಯೇಷನ್ ಏನಾಯಿತು, ಸೆವೆಂಟೀನ್ ಇಯರ್ಸ್ ಅಂದರೆ ನಾನು first year degree three months ಹೋಗಿದ್ದೆ.
ಹ್ಮ್.
ತ್ರೀ ಮಂತ್ಸ್ ಹೋಗಿ ಕಾಲೇಜಲ್ಲಿ ಪರ್ಮಿಷನ್ ತೊಗೊಂಡಿದ್ದೆ.
ಹಾ.
There was a letter from channel and everything. But when I came back to college, ಕಾಲೇಜಲ್ಲಿ ನನ್ನ ಬಿಸಾಡಿದ್ರು ಆಲ್ರೆಡಿ. ಸೊ ನೀನು ಬರಲಿಲ್ಲ ಹಾಗೆ ಹೀಗೆ ಅಂತ they made an issue. So of course ಬಿಸಿ ರಕ್ತ ಅಲ್ಲ ನಂದು. ನಾನು ಹೇಳ್ದೆ ಓಕೆ then ನಾ ಇಲ್ಲಿ ನಾನು ಕಾಲೇಜ್ ಬಿಡ್ತೇನೆ ಅಂತ, ಪ್ರಿನ್ಸಿಪಲ್ ಹತ್ರನೇ ಕಾಲೇಜ್ ಬಿಡ್ತೇನೆ ಅಂತ ಹೇಳಿ ಟಿ ಸಿ ತೊಗೊಂಡು ಬಂದೆ. ಅದಾದಮೇಲೆ I did my film making. So ಸುಮ್ಮನೆ ಕೂತ್ಕೊಳ್ಳಲ್ಲ, ನನಗೆ I wanted to learn editing, video editing ಕಲಿಬೇಕಿತ್ತು ನನಗೆ.
ಹ್ಮ್. ಹಾ, ಹಾ, ಹಾ.
ಸೊ ಅಮ್ಮನ ಹತ್ರ ಹೇಳಿ ಈ ಥರ ಅಂತ. ಅವಾಗಲೂ ಆದರೆ they don't understand what is is editing, but still my mom supported, my dad supported, and they like okay you do, okay ನೀನು ಮಾಡು ಅಂತ.
yeah. hmm.
ಸೊ ಆವಾಗ ಏನು ಮಾಡ್ತಿದ್ದೆ, ವಿಡಿಯೋ ಎಡಿಟಿಂಗ್ ಜೊತೆನೇ ನಾನು ಸ್ಕೂಲ್ಸ್ಗೆ ಟೀಚ್ ಮಾಡ್ತಿದ್ದೆ, so that I can earn some money.
ಹಾ, ಹಾ, ಹಾ.
So half ಫಿಲ್ಮ್ ಮೇಕಿಂಗ್ದು ಫೀಸ್ ನಾನು ಕಟ್ತಿದ್ದೆ, ಹಾಫ್ ಅಮ್ಮ ಕಟ್ತಿದ್ರು. ನನ್ನ ಹತ್ರ ಎಷ್ಟಾಗ್ತದೆ ನಾನು ಕೊಡ್ತಿದ್ದೆ.
ಹ್ಮ್.
ಸೊ ಹಾಗೆ ಸ್ಟಾರ್ಟ್ ಆಗಿದೆ ಎಲ್ಲ. ಸೊ ಪೇರೆಂಟ್ಸ್ ನಾನು ಯಾವತ್ತೂ ಹೇಳೋದಿಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ, ನನಗೆ ಸಪೋರ್ಟ್ ಮಾಡಿಲ್ಲ ಅಂತ ನಾನು ಯಾವತ್ತೂ ಹೇಳೋದಿಲ್ಲ.
ಹ್ಮ್. ಯಾ.
Because ಅವರು ಸಪೋರ್ಟ್ ಮಾಡಿ ಕೆಲವು ಸಿಚುವೇಶನಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡಿದ್ದಕ್ಕೆ ಟುಡೇ I'm literally ಏನೋ ಓಕೆ, ನಂಗೆ ಇವತ್ತು ಬ್ರೀದ್ ಮಾಡ್ಬೋದು.
ಹ್ಮ್.
There is many dancers like ಏನೋ ಅಂದರೆ ಮಾತಾಡಿದರೆ ಎಲ್ಲ ಸಾಲ್ವ್ ಆಗ್ತದೆ. ಏನೋ ಕೆಲವು ಡಾನ್ಸರ್ಸ್ ಏನು ಮಾಡ್ತಾರೆ, ಒಮ್ಮೆ ಪೇರೆಂಟ್ಸ್ ಸಪೋರ್ಟ್ ಮಾಡಿಲ್ಲ ಮನೆ ಬಿಟ್ಟು ಬರ್ತಾರಲ್ಲ, ಮಾತಾಡಿದ you have to talk to your parents, it's your parents.
ಹ್ಮ್.
So ಅದ್ಯಾರು ಹೊರಗಿನವರಲ್ಲ, ಒಂದ್ ಎರಡು ಸಲ ಡಿನೈ ಮಾಡಲೇಬೇಕು.
Yeah. Hmm.
It's a responsibility. When you become parent of course you will understand.
Hmm.
ಒಂದೇ ಸಲ ಯಾರನ್ನು ಟ್ರಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ.
Very true.
We we don't know right. ನನ್ನ ಫ್ಯಾಮಿಲಿ ನಾನು ಯಾವಾಗ ಎಕ್ಸಾಕ್ಟ್ಲಿ ಒಂದು ಪ್ರಾಪರ್ ಆಗಿ ಅವರಿಗೆ ಅಂಡರ್ಸ್ಟ್ಯಾಂಡ್ ಆಗಿದ್ದು when I did my Kannada show, Udaya television.
Hmm.
So Kannada show ಅಲ್ಲಿ ಏನಾಯಿತು, I was a finalist of that show, Kick ಅಂತ.
Hmm.
ಸೊ ಅದರಲ್ಲಿ ಏನಾಯಿತು, ನನಗೆ ಲಾಸ್ಟಿಗೆ ಫೈನಲಿಸ್ಟಿದ್ದು ಪೇರೆಂಟ್ಸ್ ಅನ್ನು ಕರೆಸಿದ್ರು. ಸೊ ಅವ್ರೇನು ಮಾಡಿದ್ರು, that is a best part they have done. ನಮ್ದೆಲ್ಲ ಕಂಟೆಸ್ಟೆಂಟನ್ನು ಸ್ಟೇಜಿಗೆ ಕರೆದ್ರು ಆ್ಯಂಡ್ ನಮ್ದು ಕಂಟೆಸ್ಟೆಂಟ್ ಸೀಟ್ ಇರ್ತದಲ್ಲ, ಅದ್ರಲ್ಲಿ ನಮ್ಮ ಪೇರೆಂಟ್ಸ್ ಅನ್ನು ಕೂತ್ಕೊಳ್ಸಿದ್ರು.
Hmm. Hmm. Oh.
What a moment that was like. That moment maybe they felt like okay this guy is doing something ಅಂತ. ಸೊ ಅದಾದಮೇಲೆ ಮನೇಲಿ ಫುಲ್ ಸಪೋರ್ಟ್ ಇತ್ತು. To be honest, Kick two thousand ಸೆವೆಂಟೀನಲ್ಲಿ ಆಗಿದ್ದು. So two thousand seventeen to twenty ಫಸ್ಟ್ವರೆಗೆ it was a very bad phase of mine. ಯಾಕಂದರೆ ಕೋವಿಡ್ ಕೂಡ ಬಂತು, there was a zero, ನಂದು ಕೆಲಸ ಇಲ್ಲ, ಮತ್ತು ದುಡ್ಡಿಲ್ಲ, ಮಾಡಲಿಕ್ಕೆ ಪ್ರಾಜೆಕ್ಟ್ ಇಲ್ಲ, ಹೊರಗಡೆ ಬರಲಿಕ್ಕಿಲ್ಲ, ವೆರಿ ಬ್ಯಾಡ್ ಫೇಸ್.
Hmm. Oh. Hmm.
ಬಟ್ ಅದು ಆ ಫೇಸಲ್ಲಿ ನಂಗೆ ಸಪೋರ್ಟ್ ಬೇಕಿತ್ತು ಆ್ಯಂಡ್ ಸಪೋರ್ಟ್ ಸಿಕ್ತು ಫ್ಯಾಮಿಲಿಯಿಂದ.
Yeah.
My parents understood my situation. ಅಂದರೆ ಓಕೆ ಪರವಾಗಿಲ್ಲ, you know let him take some time.
Hmm.
And ಆವಾಗ ತುಂಬ ಅಪರ್ಚುನಿಟೀಸ್ ಬರ್ತಿತ್ತು, ಅಂದರೆ ಕನ್ನಡ ಶೋ, ತೆಲುಗು ಶೋ ಎಲ್ಲ ಬರ್ತಿತ್ತು.
Hmm.
ಬಟ್ ನನ್ನ ಸಿಚುವೇಶನ್ ಹೇಗಿತ್ತಂದರೆ they used to ask for free. ಅಂದರೆ you come as a contestant but we can't pay, ನೀನು ಆಡಿಷನ್ಸ್ ಕೊಡಬೇಡ, ಬೇಕಿದ್ರೆ ನೀನು ಡೈರೆಕ್ಟ್ ಕಂಟೆಸ್ಟೆಂಟಾಗಿ ಬಾ. There was some channel, I am sorry, <laughs> ಹೆಸರು ತಗೊಳಲ್ಲ, I am sorry. <laughs> So so ಡೈರೆಕ್ಟಾಗಿ ಎಷ್ಟು ಕಂಟಿನ್ಯೂಸ್ ಆ ಒಂದು ಫೇಸಲ್ಲಿ ಯಾವುದೆಲ್ಲ ರಿಯಾಲಿಟಿ ಶೋ ಬಂದಿದೆ, I am not gonna tell the language also.
Hmm.
So ಎಲ್ಲ ಚಾನಲ್ದು ಸೇಮ್ ಡ್ರಾಮಾ. ಅಂದರೆ ನೀನು ಕಂಟೆಸ್ಟೆಂಟಾಗಿ ಬಾ, ಡೈರೆಕ್ಟ್ ಎಂಟ್ರಿ, ಆಡಿಷನ್ ಇಲ್ಲ ಅಂತೆ.
Hmm.
ಹಾಂ, I am sorry, auditions ಕೊಟ್ಟು ಕಷ್ಟಪಟ್ಟು ಯಾರು ಡಾನ್ಸರ್ಸ್ ಬರ್ತಾರೆ, I am really sorry, this how it operates.
Hmm. Yeah.
I am sad, I am very sad to tell this. ಅಂದರೆ ಡೈರೆಕ್ಟಾಗಿ ಹೇಳ್ತಾರೆ, when you are qualified dancer, channel will tell like ಏನೋ ಓಕೆ ನೀನು ಡೈರೆಕ್ಟಾಗಿ ಬಾ, ನಿಮಗೆ ಆಡಿಷನ್ಸ್ ಇಲ್ಲ ಏನಿಲ್ಲ, direct contestant Kaushik, but payment ಇಲ್ಲ.
Hmm. Hmm. Hmm.
How will I manage?
What's the logic?
At least basic ಮನೆ, travel, food, basic, nothing. To be honest, when I did my Kannada show, I should thanks to my choreographer Yashwant master, because ಅವರು ನಂಗೆ ಎಲ್ಲ ಪ್ರೊವೈಡ್ ಮಾಡಿದರು.
Hmm. Hmm. Yeah.
He didn't ask anything. He is like ಒಂದು ಪ್ರಾಪರ್ ಮನೆ, ಮತ್ತು regular food items and travel expenses, everything was you know taken care from Yashwant.
Yeah.
So that was a good phase. ಅದಾದಮೇಲೆ ಯಾವುದೆಲ್ಲ ಶೋಸ್ ಬಂತು, without payment I can't operate. ನನಗೆ ಅಂದರೆ ಬೇಸಿಕ್ ಪುನಃ ಮನೇಲಿ ಕೇಳಲಿಕ್ಕೆ ಆಗೋದಿಲ್ಲ.
Hmm.
So that how it work. ಅದಾದಮೇಲೆ ಎಲ್ಲ ರಿಜೆಕ್ಟ್ ಮಾಡಿದೆ ನಾನು.
Yeah.
I literally ಒಂದು ಒಂದು reality show, it was a almost a big reality show in South Indian ಏನೋ industry, South Indian specially. I am not gonna tell the channel name. ಆ ಚಾನಲಿಂದ ನನಗೆ I got chore ಏನೋ ten Choreographers ಕಾ ಕಾಲ್. ಸೊ ಹತ್ತು ಕೊರಿಯೋಗ್ರಾಫರಿಗೆ ಕೂಡ ಕೌಶಿಕ್ ನೀನು ಬಾ, ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಬಾ, ಕಂಟೆಸ್ಟೆಂಟ್ ಬಾ, no payment, nothing. So I can't do that, no. ಅದು ಟೆನ್ ಅಪರ್ಚುನಿಟಿ ಕೂಡ ನಾನು ಬರಲ್ಲ ಅಂತ ಡೈರೆಕ್ಟಾಗಿ ಹೇಳಿದೆ. ಅದಾದ್ಮೇಲೆ ಕನ್ನಡ ಶೋಸ್ದು ಕೂಡ ನಾನು ಬರಲ್ಲ ಅಂತಲೇ ಹೇಳಿದೆ. Without payment I can't do anything. ನನಗೆ ಬೇಸಿಕ್ಸ್ ಬೇಕಲ್ಲ, ಅದೇ ಅದೇ ಇಲ್ಲದೆ ನಾನು ಏನು ಮಾಡಲಿ? ಸೊ ಅದಾದ್ಮೇಲೆ ಮನೇಲಿದ್ದೆ, ಕೆಲಸ ಎಲ್ಲ ಇದ್ದ ಕೆಲಸಕ್ಕೆ ರಿಜೆಕ್ಟ್ ಮಾಡಿ ಮತ್ತೆ ಏನು ಮಾಡಿ ಇಲ್ಲಿ ಕೆಲಸ ಎಲ್ಲ ಮಾಡಲಿಕ್ಕೆ. ಬಟ್ ಸ್ಟಿಲ್ ಚಿಕ್ಕ ಪುಟ್ಟ ಕೊರಿಯೋಗ್ರಫೀಸ್ ಮಾಡ್ತಿದ್ದೆ. ಬಟ್ ಸ್ಟಿಲ್ ಅದು ನಾನೇನು ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದೆ ಅದಕ್ಕೆ ನನಗೆ ಆ ಕೆಲಸ ಸೂಟ್ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
But still I was doing.
Yeah.
ಕೆಲಸ ಇದೆಯಾ, ಏನೋ ಚಿಕ್ಕ ಪುಟ್ಟ ಸಿಗ್ತಿದೆಯಾ ಮಾಡುವ ಅಂತ. ಸೊ ಆ ಫೇಸಲ್ಲಿ ಕೂಡ parents understood my situation. They were like ನೀನು ಮಾಡು, ಹೋಗು, you go work.
ಹ್ಮ್.
They never told like ಅವ್ರು ಆ ಥರ ಏನು ಹೇಳಲಿಲ್ಲ, ನನಗೆ ಫೋರ್ಸ್ ಮಾಡಲಿಲ್ಲ. ಅಂದರೆ ನಂದು ಆ ಸಿಚುವೇಶನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರ ಅಂತ. ಸೊ ಆದರೂ ಕೂಡ I was doing my small small work, I was having fun.
Yeah.
ನನಗೇನದು ಇದಿರಲಿಲ್ಲ. ಕೋವಿಡ್ ಬಂತು, ಕೋವಿಡ್ ಟೈಮಲ್ಲಿ ಮನೇಲಿದ್ದೆ. ಮತ್ತು ಐ ಏನೋ ಈ ಆನ್ಲೈನ್ ವರ್ಕ್ಶಾಪ್ಸ್ ಅದೆಲ್ಲ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. Yeah.
So till two thousand twenty ಒನ್ವರೆಗೆ ಅಲ್ವಾ, I didn't have anything anything account zero.
ಹ್ಮ್.
ಮತ್ತು ರೆಸ್ಪೆಕ್ಟ್ ಗೊತ್ತಿಲ್ಲ ನನಗೆ. So I I never expected. So ಅದು ನನಗೆ ಮನೆಯಿಂದ ಹೊರಗಡೆಯಿಂದ I never expected. But ಅವಾಗ ಏನು ಮಾಡಿದೆ, ಈ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕಾನ್ಸೆಪ್ಟ್ ಬಂತಲ್ಲ, ನಾನು ಸುಮ್ಮನೆ ರೀಲ್ಸ್ ಮಾಡ್ತಿದ್ದೆ. ನಾ ಎಕ್ಸ್ಪೆಕ್ಟೇಷನ್ ಇರಲ್ಲ, ಅವಾಗಲೂ ರೀಲ್ಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಈ ಮಂಗಳೂರ್ದು ಯಾರೆಲ್ಲ ಫ್ರೀ ಏನೋ ಮಕ್ಕಳಿದಾರಲ್ಲ, those were doing reels, ಅವ್ರದ್ದೆಲ್ಲ ಅಕೌಂಟ್ ಎಲ್ಲ ತೊಗ್ ತೆಗೆದು ಅವ್ರು ಏನು ಮಾಡಿದ್ದಾರೆ ಅಂತೆಲ್ಲ ನಂಬರ್ ಎಲ್ಲ ನೋಟ್ ಮಾಡಿ ಅವರನ್ನು ಸುಮ್ಮನೆ ಡಾನ್ಸ್ ಮಾಡ್ಲಿಕ್ಕೆ ಕರೀತಿದ್ದೆ.
ಹ್ಮ್. ಹ್ಮ್. ಹಾ.
ಸೊ ಇವಾಗ ನೀವೇನು ಟೀಮ್ ನೋಡ್ತಿದ್ದೀರಾ, like Sumit, Khushi Shetty, Sadhana, Samanvi, so all these people ಇವರು ಆ ಗ್ರೂಪಲ್ಲಿ ಬಂದವರು.
hmm. ಹ್ಮ್.
So we never expected this journey, to be honest. ನಾವು ಅವಾಗಲೂ ಫನ್ನಿಗೇನೆ ಮಾಡ್ತಿದ್ದದ್ದು.
ಹ್ಮ್.
ಇವಾಗೇನೋ ದೇವ್ರ ದಯೆಯಿಂದ ಒಂಚೂರು ಬರ್ತಿದೆ ಅಕೌಂಟಲ್ಲಿ. So it's because of them, it's because of the people, and you know I can say the God grace and the parent support, and specially the industry.
yeah. ಹ್ಮ್, ಹೌದು.
ಈ ಸೋಷಿಯಲ್ ಮೀಡಿಯಾ ಇಂಡಸ್ಟ್ರಿ ಏನಿದೆ ನೋಡಿ, ಅದು ನನಗೆ ಯಾವತ್ತೂ ಚೀಟ್ ಮಾಡಲಿಲ್ಲ.
ಹ್ಮ್.
Actually that was you know touch wood, it was straight to me.
ಯಾ.
ಅಂದರೆ ನೀನು ಇಷ್ಟಿದೆಯಾ, ನಿಂಗೆ ಇಷ್ಟು ಸಿಗ್ತದೆ. So it was straight. And till now also I should thanks to my you know all Karnataka client.
ಹ್ಮ್.
ಇವಾಗ ನಾನು ಬೆಂಗಳೂರಲ್ಲಿ ಏನೋ ಒಂದು ಒನ್ ಬಿ ಎಚ್ ಕೆ ಅಲ್ಲಿ ಬದುಕ್ತಾ ಇದ್ದೇನೆ. ಆ್ಯಂಡ್ ಊಟಕ್ಕೆ ಪ್ರಾಬ್ಲಮ್ ಇಲ್ಲ, ಹೋಗ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ, ಏನು ಬೇಕಾ ತೊಗೊಳ್ಳಿಕ್ಕೆ problem. It's because of Karnataka clients.
ಯಾ.
ಅವರು ನನಗೆ ಈವೆಂಟ್ ಕೊಡೋದಿದ್ರೆ, ವರ್ಕ್ಶಾಪ್ ಕೊಡೋದಿದ್ರೆ, ಗೆಸ್ಟ್ ಅಪಿಯರೆನ್ಸ್ ಕೊಡೋದಿದ್ರೆ, ಜಡ್ಜಿಂಗ್ ಕೊಡೋದಿದ್ರೆ, ಪ್ರಾಜೆಕ್ಟ್ಸ್ ಆರ್ ಎನಿಥಿಂಗ್, ನನಗೆ ಸೀರಿಯಸ್ಲಿ ನಂಗೆ ಏನು ಏನು ಮಾಡ್ಲಿಕ್ಕೆ ಇವತ್ತು ಮನೆಗೆ ಮನೇಲಿ ಇರ್ತದೆ, ಅವ್ರು ಯಾವುದೋ ಒಂದು ಶೋದು ಕಂಟೆಸ್ಟೆಂಟ್ ಆಗ್ತದೆ.
ಹ್ಮ್ ಹ್ಮ್.
Because today's ಮಾರ್ಕೆಟಲ್ಲಿ ಒಂದು ರಿಯಾಲಿಟಿ ಶೋ ಕಂಟೆಸ್ಟೆಂಟ್ಗೆ ಅಷ್ಟು ವ್ಯಾಲ್ಯೂ ಇಲ್ಲ, as far I know you know So it's all about social media and it's all about you know this Karnataka all my clients.
ಹ್ಮ್.
ಅವರು ಅಂತ ರೈಟ್ ಸಿಚುವೇಶನಲ್ಲಿ ಥಿಂಕ್ ಮಾಡಿದ್ರು, like okay, we'll call Kaushik for the workshop, we'll call Kaushik to for this judging, Kaushik ಅನ್ನೋ ಈ ಗೆಸ್ಟ್ ಗೆಸ್ಟ್ ಕರೆಯುವ ಅಪರ್ಚುನಿಟಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್.
ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದೆ. That's how it the you know the entire journey went, and it's fun, it's literally fun.
Yeah.
<laughs>
Yeah. And ನೀವು ಶುರು ಮಾಡಿದವಾಗ ಹೇಳ್ತಿದ್ರಿ ಸಹ ಪೇರೆಂಟ್ಸ್ಗೆ ಗೊತ್ತಿಲ್ಲ, so it's not their fault And I totally agree with it ಅಂತ ಅನ್ಸುತ್ತೆ.
ಹ್ಞೂ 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 No no not at At all, it's not at all. Hmm hmm
ಆ್ಯಂಡ್ ಅಟ್ the end ಅವ್ರು ಏನೇ ಯೋಚನೆ ಮಾಡಿದ್ರು it will be for our own benefit, our benefit.
ಹಾಂ, ಮತ್ತೆ Exactly.
ತುಂಬ ಚೆನ್ನಾಗಿ ಹೇಳಿದ್ರಿ ಆ ಮಾತನ್ನ.
ಹ್ಮ್
And also your journey has been ಒಂಥರ, ಒಂದು ನೀವು ಹೇಳ್ತಿದ್ರಿ ನೀವೇನು ಎಕ್ಸ್ಪೆಕ್ಟೇ ಮಾಡ್ತಿರ್ಲಿಲ್ಲ, it went with flow ಅಂತ.
ಹ್ಮ್
ಆ್ಯಂಡ್ I guess ನೀವು ಎಲ್ಲ ರಿಯಾಲಿಟಿ ಶೋಗೆ ಕಾಲ್ ಬಂದಾಗಲೂ ನೋ ಹೇಳಿದ್ದೆ ಒಳ್ಳೇದಾಗಿ, and you are in a right place today.
ತುಂಬ. ಹೌದು, ನಂಗೊಂದು ಮೊಮೆಂಟಲ್ಲಿ I still remember there was some corner at my house thing, there was some sofa.
<laughs> Yeah hmm
ಒಂದು ಮೊಮೆಂಟಲ್ಲಿ I regret, ನಾನು ರಿಗ್ರೆಟ್ ಆಗಿದೆ ಒಂದು ಒಮ್ಮೆ ಫೇಸಲ್ಲಿ. ಸೊ ಹಾಂ, so but it's okay, like maybe ನಾನು ನನ್ನ ಜೊತೆ ಇದ್ದೆ ಆ ಮೊಮೆಂಟಲ್ಲಿ.
ಒಪ್ಕೊಂಡ್ಬಿಡ್ಬೇಕಿತ್ತು ಅನ್ನೋ ಥರ. <laughs>
I was strong for myself. So yeah,
Kaushik, you're okay?
this is the first time it's happening, like ಹಾಂ,
<laughs> It's okay.
this the first time like ನಂಗದು ಆ ಸಿಚುವೇಶನ್ ಒಮ್ಮೆ ಕಣ್ಮುಂದೆ ಬಂತಷ್ಟೇ.
Yeah,
ಅಂದರೆ that dark room and I was like okay, ಏನಿಲ್ಲ ಕೈಯಲ್ಲಿ.
ಆ thoughts ಎಲ್ಲ ನೀವು ಆ ಡೆಸಿಷನ್ ತೊಗೊಂಡಿದ್ದು ಒಳ್ಳೇದೇ ಆಯಿತು. ಮೇ ಬಿ ನಮಗೆ ಈ ನಿಮ್ಮ ಒಂದು ಕೊರಿಯೋಗ್ರಫಿ ಸ್ಟೈಲ್ ಇರ್ಬೋದು, ಇದೊಂದು ಪರಿಚಯನೇ ಆಗ್ತಿರ್ಲಿಲ್ವೇನೋ, you would have stayed as some other ಅಲ್ಲ some other same person ಅನ್ನೋ ಥರ ಇರ್ತಿತ್ತು.
ಹ್ಞೂ, ಮೇ ಬಿ ಎಸ್, ಹೌದೌದು, exactly. Even I felt the same thing.
Yeah
ಅಂದರೆ again in two thousand I think twenty three or twenty two ಒಂದು ಇನ್ನೊಮ್ಮೆ ಇನ್ನೊಮ್ಮೆ ಇಂಡಸ್ಟ್ರಿಯಿಂದ ಕಾಲ್ ಬಂತು as a choreographer.
hmm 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 hmm
So you come as a choreographer, will pay everything and the stuffs.
hmm
ನಾನು ಹೋದೆ, ಮೀಟಿಂಗ್ ಹೋದೆ. It was a big channel.
Yeah
But then ಅಲ್ಲಿ ಏನಾಯ್ತಂದರೆ, ನಾನು ಮೊದಲು ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ದ ಕೊರಿಯೋಗ್ರಾಫರ್ ಕೂಡ ಇವಾಗಲೂ ಕೊರಿಯೋಗ್ರಾಫರ್ ಆಗಿದ್ದಾನೆ.
ಹ್ಮ್ <laughs>
ಆ್ಯಂಡ್ ನಾವು I went as a choreographer. So ಆ ಅಲ್ಲಿ ಮೀಟಿಂಗಲ್ಲಿ ಕೂತ್ಕೊಂಡ್ಮೇಲೆ when I saw that guy in front of me, I'm like, where is the growth?
Yeah. Yeah.
ಈ ಸೆವೆನ್ ಇಯರ್ಸಲ್ಲಿ ಇಷ್ಟೇ ಮಾಡಿದ ಅಂತ, where is the growth? Like what happen to the industry? Then ಅವತ್ತೇ ನಾನು ಆ ಪ್ರಾಜೆಕ್ಟ್ ರಿಜೆಕ್ಟ್ ಮಾಡಿ ವಾಪಸ್ ಬಂದೆ.
Hmm. <laughs>
Again I rejected. ಆ ಒಂದು ಇಂಡಸ್ಟ್ರಿ ಇದೆಯಲ್ಲ, that industry is not Kannada industry, some other industry.
Yeah.
I'm not I'm not gonna name it.
Hmm.
ಆ ಇಂಡಸ್ಟ್ರಿಗೆ ನಾನು ಯಾವತ್ತೂ ಎಸ್ ಅಂತ ಹೇಳಲೇ ಇಲ್ಲ. I don't know why.
Hmm.
Maybe in future I am gonna tell, but ಯಾವ ಎಲ್ಲ ಬಂದ ಅಪರ್ಚುನಿಟಿ ಕೂಡ ನಾನು ನೋನೇ ಹೇಳಿದ್ದು ಲಿಟ್ರಲಿ.
<laughs> ಒಂಥರ ಆ ಜರ್ನಿನೇ ಹಾಗೆ ಬಂದಿದೆ ನಿಮಗೆ.
ಮೇ ಬಿ ಅದು ನಂದು ಲೈಫಲ್ಲಿ ಒಂದು, ಅಂದರೆ there is an opportunity.
<laughs>
ನಾನು ಇವಾಗ ಹೋದ್ರು ಕೂಡ there is opportunity, especially for the media ಚಾನಲ್ಸ್ಗೆ ಒಳ್ಳೆ ಅಪರ್ಚುನಿಟಿ ಇದೆ ಆ ಇಂಡಸ್ಟ್ರಿಲಿ.
hmm ಹ್ಮ್ ಹ್ಮ್
ಮೇ ಬಿ ನನಗೆ ಅದು ಇಂಡಸ್ಟ್ರಿ ಹೇಳಿಲ್ವಾ, ಅದಕ್ಕೆ ನನಗೆ ಕನೆಕ್ಟ್ ಆಗಿಲ್ವಾ ಏನು ಗೊತ್ತಿಲ್ಲ, ಮೇ ಬಿ ಟೈಮ್ ಬಂದಿಲ್ವಾ ಅಂತ.
ಅಷ್ಟೇ.
But I never felt like going.
Yeah.
ಎಷ್ಟೇ ಒಳ್ಳೆ ಅಪರ್ಚುನಿಟಿ ಬಂದರೂ I never felt like going to that industry.
<laughs>
Maybe because of Kannada industry I can tell, <laughs> and my Kannada people.
Yeah, yeah.
<laughs>
Yes, and definitely true.